Months after 1 year ಎಷ್ಟೋ ಜನಕ್ಕೆ ಮುಟ್ಟು ಅನ್ನೋದು ಆಗುತ್ತೆ, 3 ಮಂತ್ಸ್ಗೂ ಆಗುತ್ತೆ. ಎಲ್ಲವೂ ಕೂಡ ನಾರ್ಮಲ್ಲು, ಯಾವುದೇ ಭಯ ಪಡೋ ಅವಶ್ಯಕತೆ ಇಲ್ಲ. ಬಟ್ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಅಳೋ ಸಾಧ್ಯತೆ ಇರುತ್ತೆ. ಯಾವಾಗ ಈ ಒಂದು ಸಿ ಸೆಕ್ಷನ್ ಡೆಲಿವರಿಯಲ್ಲಿ ಮಗು ಹಾಲು ಕುಡಿತಾ ಇಲ್ಲ, ಮಗುಗೆ ಹಾಲು ಸಾಕಾಗ್ತಾ ಇಲ್ಲ, ನನಗೆ ಇನ್ನೇನೋ ಪ್ರಾಬ್ಲಮ್ಮು, ಹೆಡ್ಡೇಕ್ ಬರ್ತಾ ಇಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome to my YouTube channel Nanu Nanna Life. ಇವತ್ತು ಫ್ರೆಂಡ್ಸ್ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಏನಂತ ಹೇಳಿದ್ರೆ, ನಾರ್ಮಲ್ ಡೆಲಿವರಿ ಹಾಗೆ ಸಿ ಸೆಕ್ಷನ್ ಡೆಲಿವರಿ ಆಗಿರೋರು ಎಷ್ಟು ತಿಂಗಳು ರೆಸ್ಟನ್ನು ಮಾಡಬೇಕು, ಯಾವಾಗ ತಣ್ಣೀರನ್ನು ಮುಟ್ಟಬೇಕು, ಯಾವಾಗ ತಣ್ಣೀರು ಕುಡಿಬೇಕು, ಆ ಒಂದು ಟೈಮ್ನಲ್ಲಿ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಯಾವ ಯಾವ ಪ್ರಿಕಾಷನ್ಗಳನ್ನ ತೊಗೊಬೇಕು, ಇದ್ರ ಬಗ್ಗೆ ಫುಲ್ ಡೀಟೇಲ್ಡಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ತುಂಬ ಕ್ವಶನ್ಸು, ತುಂಬ ಡೌಟು ಬರ್ತಾ ಇದ್ದಿದ್ದಂಥ ಒಂದು ರಿಕ್ವೆಸ್ಟೆಡ್ ವಿಡಿಯೋ. ಸೊ ಪ್ಲೀಸ್ ಕೊನೆ ತನಕ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಎಲ್ಲ ಕ್ವಶನ್ಸ್ಗೂ ನಿಮ್ಮ ಡೌಟ್ಸ್ಗೆಲ್ಲ ಇದರಲ್ಲಿ ಆನ್ಸರ್ ಸಿಗುತ್ತೆ. ಇನ್ನಷ್ಟು ಮತ್ತಷ್ಟು ಡೌಟ್ಸ್ ಬಂದರೂ ಕೂಡ ನೀವು ಕಮೆಂಟಲ್ಲಿ ನನಗೆ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋವನ್ನು ಸ್ಟಾರ್ಟ್ ಮಾಡಿಬಿಡೋಣ. ಹಾಗಿದ್ರೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ಹಳುಬ್ರಾಗಿದ್ರೂ ಕೂಡ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸೇ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡಿಬಿಡೋಣ. ಸೊ ನಾನೀಗಾಗಲೇ ಹೇಳ್ದಾಗೆ ಈ ಒಂದು ನಾರ್ಮಲ್ ಡೆಲಿವರಿ ಹಾಗೆ ಸಿ ಸೆಕ್ಷನ್ ಡೆಲಿವರಿಗೂ ಆದಾಗ ನಾವು ಯಾವ ರೀತಿ ರೆಸ್ಟ್ ಮಾಡಬೇಕು ಅಂತ ನೋಡೋದಾದರೆ, ಫಸ್ಟ್ ನಾರ್ಮಲ್ ಡೆಲಿವರಿ ಅದು ಬಂದು ಅವರು ಮಗು ಆಗಿದ್ದು ಒಂದು 2 ಡೇಸ್ಗೆಲ್ಲ ನಾರ್ಮಲ್ ಆಗ್ತಾರೆ. ಬಟ್ ಆದರೆ ಅವ್ರಿಗೂ ಕೂಡ ಸ್ಟಿಚಸ್ಸು ಆ ಥರದ್ದು ಸ್ಟಿಚಿಂಗ್ಸು ಎಲ್ಲ ಹಾಕಿರ್ತಾರೆ, ಅದೆಲ್ಲ ಕೂಡ ಹೀಲ್ ಆಗಬೇಕು, ಅವರು ಕೂಡ ತುಂಬ ಕ್ಯೂರ್ ಆಗಬೇಕು. ನಾರ್ಮಲ್ ಡೇಸ್ ನಾವು ಹೇಗಿರ್ತೀವೋ ಆ ರೀತಿ ನಮ್ಮ ಬಾಡಿ ಟರ್ನ್ ಆಗಬೇಕು ಫುಲ್ಲಿ. ನಮ್ಮ ಬಾಡಿಯಿಂದ ಹಿಡಿದು ಮೈಂಡಿಂದ ಹಿಡಿದು ಎಲ್ಲವೂ ಕೂಡ ನಾವು ಚೇಂಜ್ ಆಗಬೇಕು, ಕೂಡ ಬದಲಾಗಬೇಕು, ಎಲ್ಲವೂ ಕೂಡ ಚೇಂಜ್ ಆಗಬೇಕು. ನಾವು ನಾರ್ಮಲ್ ಸ್ಥಿತಿಗೆ ಬರಬೇಕು ನಾರ್ಮಲ್ ಡೆಲಿವರಿ ಆದಾಗ. ಅದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂದರೆ ಅಟ್ಲೀಸ್ಟ್ ಇಲ್ಲ ಅಂದರೂ 2ರಿಂದ 4 ತಿಂಗಳು, 2 ಮಂತ್ಸಿಂದ 4 ಮಂತ್ಸ್ವರೆಗೂ ಅದು ಟೈಮ್ ತಗೊಳುತ್ತೆ. ಮಿನಿಮಮ್ ಅಂದ್ರೂ 2 ಮಂತ್ಸಿಂದ 4 ಮಂತ್ಸ್ ಬೇಕೇ ಬೇಕು. ನಾರ್ಮಲ್ ಡೆಲಿವರಿ ಆದರೂ ಕೂಡ ಅವರ ರಿಕವರಿಗೆ ಅಷ್ಟು ತಿಂಗಳು ಬೇಕಾಗತ್ತೆ. ಸೊ ಇನ್ನು C section delivery ಅಂದರೆ ಎಕ್ಸ್ಟ್ರಾ ಕೇರ್ ಬೇಕೇ ಬೇಕು ಅದಕ್ಕೆ. ಅದರಲ್ಲಂತೂ ಸಿ ಸೆಕ್ಷನ್ ಸೆಕೆಂಡ್ ಬೇಬಿ ಯಾರಿರ್ತಾರೋ ಅವರಿಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಕೂಡ ಆಗೋದ್ರಿಂದ ಎಕ್ಸ್ಟ್ರಾ ಕೇರ್ ಬೇಕು. ಯಾರಿಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಆಗಿರುತ್ತೋ ಅಂಥವ್ರಿಗೆ ಎಕ್ಸ್ಟ್ರಾ ಕೇರ್ ಕೂಡ ಬೇಕು. ಆ ಒಂದು ಟೈಮ್ನಲ್ಲಿ ರಿಕವರಿ ಕೂಡ ತುಂಬ ಲೇಟ್ ಆಗುತ್ತೆ, ಬಟ್ ನಾವು ಅದನ್ನು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಸೊ ಇನ್ ಕೇಸ್ ಬೇರೆ ಅಂದರೆ ಇವಾಗ ಅಪ್ಪ ಅಮ್ಮ ಇರೋದಿಲ್ಲ ಅಂಥವ್ರಾಗಿರ್ಬೋದು, ಅಥವಾ ಮನೇಲಿ ಯಾರು ನೋಡ್ಕೊಳ್ದೇ ಇರೋ ಅಂಥವ್ರು, ಅವರೇ ಕೂಡ ಒಂದು 2 ತಿಂಗಳು ಅಥವಾ 1 ತಿಂಗಳು ಅವ್ರಿಗೆ ರೆಸ್ಟೇ ಇರೋದಿಲ್ಲ ಪಾಪ. ಅಂಥವರು ಕಷ್ಟಪಟ್ಟು ಮಾಡ್ಕೊತಾ ಇರ್ತಾರೆ. ಬಟ್ ಆದರೆ ಯಾರಿಗೆ ಅಪ್ಪ ಅಮ್ಮ ಅಂದರೆ ಅಮ್ಮನ ಆಸರೆ ಇರುತ್ತೋ, ಬಾಣಂತನ ಮಾಡ್ತಾ ಇರ್ತಾರೋ ಅಂಥವ್ರಂತೂ ಮಿನಿಮಮ್ ಬೇಕು ಅಂದ್ರೂ 6ರಿಂದ 8 ತಿಂಗಳು ಅಥವಾ 9 ತಿಂಗಳು ನಿಮಗೆ ತಾಯಿ ಇದ್ದು ನಿಮಗೆ ಬಾಣಂತನ ಮಾಡ್ತಾ ಇದ್ದಾರೆ ಅಂದರೆ ಸುಮ್ಮನೆ ಕಣ್ಣು ಮುಚ್ಕೊಂಡು 9 ತಿಂಗಳು ನೀವು ಬಾಣಂತನವನ್ನು ಮಾಡಿಸ್ಕೊಳ್ಳಿ, ರೆಸ್ಟನ್ನು ಮಾಡಿ. ಯಾಕೆ ಅಂದರೆ ಅದು ನಿಮಗೆ ಮುಂದಕ್ಕೆ ಫ್ಯೂಚರ್ಗೆ ಅಷ್ಟೇ ಎಫೆಕ್ಟ್ ಆಗುತ್ತೆ. ನಿಮ್ಮ ಬಾಣಂತನ ಸರಿಗಾಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಲೈಫ್ ಲಾಂಗ್ ನೀವು ಬ್ಯಾಕ್ ಪೇಯ್ನಿಂದ ಬೇರೆ ಒಂದು ಪ್ರಾಬ್ಲಮ್ಸ್ಗಳಿಂದ ತುಂಬ ಸಫರ್ ಪಡಬೇಕಾಗತ್ತೆ. ಹಾಗಾಗಿ ಆದಷ್ಟು ಯಾರಿಗೆಲ್ಲ ತಾಯಿ ಅಂದರು ಬಾಣಂತನ ಮಾಡ್ತಾ ಇರ್ತಾರೋ ಆದಷ್ಟು ರೆಸ್ಟ್ ಮಾಡಿ. 6ರಿಂದ 8 ತಿಂಗಳು ಮಿನಿಮಮ್ ಅಂದ್ರೂ ಸಿ ಸೆಕ್ಷನ್ ಡೆಲಿವರಿ ಆದವ್ರಿಗೆ ರೆಸ್ಟು ಬೇಕೇ ಬೇಕು. Extra care, extra rest ಬೇಕೇ ಬೇಕು. ಸೊ ಇನ್ ಕೇಸ್ ತಾಯಿ ಇಲ್ಲ ಅಂದರೂ ಹಸ್ಬೆಂಡ್ ಆದರೂ ಇರ್ತಾರೆ, ಅವರು ಕೂಡ ಈ ಒಂದು ಟೈಮ್ನಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಮಾಡೋ ಅಂಥ ಒಂದು ಕೆಪಾಸಿಟಿ ಅವ್ರಿಗೂ ಕೂಡ ಇರಬೇಕು. ಬಟ್ ಆದರೆ ಮೋಸ್ಟ್ ಆಫ್ the ಕೇಸ್ಗಳಲ್ಲಿ ಆ ರೀತಿ ಆಗೋದಿಲ್ಲ. ಬಟ್ ಆದರೆ ಹೆಣ್ಮಕ್ಳಿಗೆ ತುಂಬ ಸಫರ್ ಆಗುತ್ತೆ ಅದರಿಂದ. ಸೊ ಆಲ್ಮೋಸ್ಟ್ ನಾವು ರೆಸ್ಟ್ ಮಾಡಿದ್ರೇ ಸಿ ಸೆಕ್ಷನ್ ಡೆಲಿವರಿ, ನನ್ನದು ಕೂಡ ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ನನಗೂ ಕೂಡ 2 ಕಿಡ್ಸು. ನನ್ನ ಮೊದಲನೇ ಬಾಣಂತನ ಕೂಡ 9 ಮಂತ್ಸ್ ನಾನು ರೆಸ್ಟನ್ನು ಮಾಡಿದ್ದೀನಿ. ಎರಡನೇ ಅರ್ಲೆ ಮಾಡ್ತಾ ಇರುತ್ತೆ. ಸೊ ಮೊದಲನೇ ಬೇಬಿಗೂ ನಾನು 9 ಮಂತ್ಸು ರೆಸ್ಟನ್ನು ಮಾಡಿದ್ದೀನಿ. ಸೆಕೆಂಡ್ ಬೇಬಿಗೂ ಕೂಡ ನಾನು 9 ಮಂತ್ಸು ಈಗ ರೆಸ್ಟನ್ನು ಮಾಡಿದ್ದೀನಿ. ಯಾಕಂದರೆ ಎಲ್ಲ ನನ್ನ ಅಮ್ಮನಿಂದ. ನನ್ನ ಅಮ್ಮ ನನಗೆ ಒಂದು ಬಾಣಂತನ ಟೈಮಲ್ಲಿ ಚೆನ್ನಾಗಿ ನೋಡಿಕೊಂಡ್ರು, ಚೆನ್ನಾಗಿ ಆರೈಕೆ ಮಾಡಿದ್ದಕ್ಕೆ ಇವಾಗ ನಾನು ನಿಮ್ಮ ಮುಂದೆ ಕೂತ್ಕೊಂಡು ಇಷ್ಟು ನಾನು ಮಾತಾಡೋದಕ್ಕೂ ಕೂಡ ಸಾಧ್ಯ ಆಗಿರೋದು. ಸೊ ಒಟ್ಟಿನಲ್ಲಿ ಸಿ ಸೆಕ್ಷನ್ ಡೆಲಿವರಿ ಅವರಿಗೆ ತುಂಬ ಎಕ್ಸ್ಟ್ರಾ ಕೇರು, ಎಕ್ಸ್ಟ್ರಾ ಒಂದು ಬಾಣಂತನ ಟೈಮಲ್ಲಿ ರೆಸ್ಟ್ ಬೇಕೇ ಬೇಕು. ಹಾಗೆಯೇ ನೀರು ಕೂಡ ಒಬ್ಬೊಬ್ಬರು ಒಂದೊಂದು ಲೋಟ ನೀರನ್ನು ಕೊಟ್ಬಿಡ್ತಾರೆ, ಜಾಸ್ತಿ ನೀರು ಕುಡಿಬಾರ್ದು ಬಾಣಂತನ ಟೈಮಲ್ಲಿ ಅಂತ. ಸೊ ನಾರ್ಮಲ್ ಆಗಿರಲಿ, ಸಿ ಸೆಕ್ಷನ್ ಆಗಿರಲಿ, 1.5 ಲೀಟ್ರು ಅಥವಾ 2 ಲೀಟ್ರು ದಿನಕ್ಕೆ ನೀರನ್ನು ತಗೊಳ್ಳೇಬೇಕು. ಅದೇ ನಿಮಗೆ ಬಾಡಿಗೆ ತುಂಬ ನೀವು ಬೇಗ ಕ್ಯೂರ್ ಆಗೋದಕ್ಕೆ ಹೆಲ್ಪ್ ಮಾಡೋ ಅಂಥದ್ದು. ಸೊ ಆನಂತರ ಬಂದು ನಾರ್ಮಲ್ ಡೆಲಿವರಿಲಿ ಊಟ ಚೆನ್ನಾಗಿ ಸೇರುತ್ತೆ, ಓಕೆನಾ. ಒಂದು ಸ್ವಲ್ಪ ದಿನ ನಂತರ ಅವರಿಗೆ ಊಟ ಚೆನ್ನಾಗಿ ಸೇರುತ್ತೆ. ಬಟ್ ಅದೇ ಸಿ ಸೆಕ್ಷನ್ ಡೆಲಿವರಿ ಅವರಿಗೆ ಏನಂದರೆ ಊಟ ಚೆನ್ನಾಗಿ ಸೇರೋದಿಲ್ಲ. ತುಂಬ ಜಾಸ್ತಿ ತಿಂದರೆ ಹೊಟ್ಟೆ ನೋವು ಬರೋದು, ಕಡಿಮೆ ತಿಂದರೆ ಸುಸ್ತಾಗೋದು, ಈ ರೀತಿ ಇರುತ್ತೆ. ತುಂಬ ಹೆವಿ ಕೂಡ ತಿನ್ನೋಕ್ಕಾಗಲ್ಲ, ತುಂಬ ಕಡಿಮೆ ಕೂಡ ತಿನ್ನೋಕ್ಕಾಗಲ್ಲ, ಆ ರೀತಿ ಲೆವೆಲಲ್ಲಿ ಇರುತ್ತೆ. ಹಾಗಿದ್ದು ಅದಕ್ಕೋಸ್ಕರನೇ ಸಿ ಸೆಕ್ಷನ್ ಡೆಲಿವರಿ ಆದವ್ರಿಗೆ ಆಲ್ಮೋಸ್ಟ್ 70% ಹೆಣ್ಮಕ್ಳಿಗೆ ಬ್ರೆಸ್ಟ್ ಮಿಲ್ಕು ತುಂಬ ಕಮ್ಮಿ ಆಗಿಬಿಡುತ್ತೆ. ಬ್ರೆಸ್ಟ್ ಮಿಲ್ಕು ತುಂಬ ಜಾಸ್ತಿ ಇರೋದಿಲ್ಲ. ಯಾಕೆ ಅಂದರೆ ಅವರಿಗೆ ಊಟ ಚೆನ್ನಾಗಿ ಆಗೋದಿಲ್ಲ. ಚೆನ್ನಾಗಿ ಊಟ, ಪೌಷ್ಟಿಕಾಂಶ ಆಹಾರ ನಾವು ತಗೊಂಡಿಲ್ಲ ಅಂದಾಗ ಅವರಿಗೆ ಬ್ರೆಸ್ಟ್ ಮಿಲ್ಕ್ ಕೂಡ ಅಷ್ಟೇ ಚೆನ್ನಾಗಿ ಆಗೋದಿಲ್ಲ, ಮಗುಗೆ ಅಷ್ಟಾಗಿ ಹಾಲು ಚೆನ್ನಾಗಿ ಬರೋದಿಲ್ಲ 70% ಅಷ್ಟು. ಬಟ್ ನನ್ನ ಒಂದು ಎರಡು ಸ್ವಂತ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಬ್ರೆಸ್ಟ್ ಮಿಲ್ಕ್ ತುಂಬ ಚೆನ್ನಾಗಿತ್ತು. ಇಬ್ರಿಗೂ ಕೂಡ ನಾನು 2 ವರ್ಷ, ಆಲ್ಮೋಸ್ಟ್ 1.75 ವರ್ಷ, 1.75 ವರ್ಷ ನಾನು ಹಾಲನ್ನು ಕುಡಿಸಿದ್ದೀನಿ. ಆಲ್ಮೋಸ್ಟ್ 70% ಅಷ್ಟು ಹೆಣ್ಮಕ್ಳಿಗೆ ಆ ಒಂದು ಸಿ ಸೆಕ್ಷನ್ ಟೈಮ್ನಲ್ಲಿ ಅವರ ಆಹಾರದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅವರಿಗೆ ಆವಾಗ ಬ್ರೆಸ್ಟ್ ಮಿಲ್ಕ್ ಕಡಿಮೆ ಆಗುತ್ತೆ. ಸೊ 90% ಹೆಣ್ಮಕ್ಳಿಗೆ ನಾರ್ಮಲ್ ಡೆಲಿವರಿಲಿ ತುಂಬ ಚೆನ್ನಾಗಿ ಹಾಲಾಗುತ್ತೆ, ತುಂಬ ಚೆನ್ನಾಗಿ ಬ್ರೆಸ್ಟ್ ಮಿಲ್ಕ್ ಅವರಿಗೆ ಆಗುತ್ತೆ, ಅಷ್ಟೇ ಚೆನ್ನಾಗಿ ಅವ್ರಿಗೆ ಊಟ ಎಲ್ಲ ಕೂಡ ಸೇರುತ್ತೆ. ಆ ಟೈಮ್ನಲ್ಲಿ ಅವರು ಟಮ್ಮಿ ಕೂಡ ಕಡಿಮೆ ಮಾಡೋದಕ್ಕೆ ಬಟ್ಟೆ ಕೂಡ ಕಟ್ಕೊಬೋದು. ಬ್ಯಾಕ್ ಪೇಯ್ನ್ ಇರುತ್ತೆ ಅವರಿಗೆ, ಬ್ಯಾಕ್ ಸಪೋರ್ಟಿಗೆ ಬಟ್ಟೆ ಚೆನ್ನಾಗಿ ಕಟ್ಕೊಬೋದು. ಎಷ್ಟೋ ಜನಕ್ಕೆ ಸಿ ಸೆಕ್ಷನ್ ಡೆಲಿವರಿಯಲ್ಲಿ ಅವ್ರಿಗೆ ವೆಯ್ಟ್ ಲಾಸ್ ಮಾಡೋದಕ್ಕಾಗೋದಿಲ್ಲ, ಬಟ್ಟೆ ಕಟ್ಕೊಳ್ಳೋದಕ್ಕಾಗೋದಿಲ್ಲ, ಈ ರೀತಿ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಬಟ್ ಆದರೆ ತುಂಬ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಅಳೋ ಸಾಧ್ಯತೆ ಇರುತ್ತೆ. ಯಾವಾಗ ಈ ಒಂದು ಸಿ ಸೆಕ್ಷನ್ ಡೆಲಿವರಿಯಲ್ಲಿ ಮಗು ಹಾಲು ಕುಡಿತಾ ಇಲ್ಲ, ಮಗುಗೆ ಹಾಲು ಸಾಕಾಗ್ತಾ ಇಲ್ಲ, ನನಗೆ ಇನ್ನೇನೋ ಪ್ರಾಬ್ಲಮ್ಮು, ಹೆಡ್ಏಕ್ ಬರ್ತಾ ಇದೆ, ಸೊ ಈ ರೀತಿ ಪ್ರಾಬ್ಲಮ್ಸ್ಗಳಿಂದ ಅಳೋದು ತುಂಬ ಜಾಸ್ತಿ ಇರುತ್ತೆ ಸಿ ಸೆಕ್ಷನ್ ಡೆಲಿವರಿಲಿ. ಸೊ ಹಾಗಾಗಿ ಮನಸ್ಸಿನ ಖಿನ್ನತೆ ಅಂತ ಏನು ಹೇಳ್ತಾರೆ ಅದು, ಮತ್ತು ನೆಗೆಟಿವ್ ಆಗಿ ಥಿಂಕ್ ಮಾಡೋ ಅಂಥದ್ದನ್ನ ಆದಷ್ಟು ಕಡಿಮೆ ಮಾಡಬೇಕು ಆ ಒಂದು ಟೈಮ್ನಲ್ಲಿ. ಸೊ ಬಾಣಂತಿ ಸನ್ನಿ ಆಗೋದು, ಬಾಣಂತಿ ತಲೆನೋವು ಸ್ಟಾರ್ಟ್ ಆಗೋದು ಎಲ್ಲವೂ ಕೂಡ ಹೆಚ್ಚಾಗಿ ಸಿ ಸೆಕ್ಷನಲ್ಲಿ ಇರುತ್ತೆ. ಸೊ ಹಾಗಾಗಿ ಡಿಪ್ರೆಷನ್ ಲೆವೆಲ್ಗೂ ಕೂಡ ಎಷ್ಟೋ ಹೆಣ್ಮಕ್ಳು ಹೋಗಿರ್ತಾರೆ. ಆ ಒಂದು ಟೈಮ್ನಲ್ಲಿ ಹೆಚ್ಚು ಥಿಂಕ್ ಮಾಡೋದು, ಓವರ್ ಥಿಂಕ್ ಮಾಡೋದು, ನೆಗೆಟಿವ್ ಆಗಿ ಮಾತಾಡೋದು, ನೆಗೆಟಿವ್ ಆಗಿ ತೊಗೊಳ್ಳೋದು ಎಲ್ಲವನ್ನು, ಅದನ್ನು ಸ್ವಲ್ಪ ಸ್ಟ್ರೆಸ್ಸನ್ನು ಕಡಿಮೆ ಮಾಡಿಕೊಂಡು, ನೆಗೆಟಿವಿಟಿ ಆ ಒಂದು ಥಿಂಕಿಂಗ್ನ ಕಡಿಮೆ ಮಾಡಿಕೊಂಡು ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನ ಬೆಳೆಸ್ಕೊಬೇಕಾಗತ್ತೆ. ಸೊ ಆ ನಂತರ ಬಂದು ತಣ್ಣೀರನ್ನು ಯಾವಾಗ ಮುಟ್ಟಬೇಕು, ನಾರ್ಮಲ್ ಡೆಲಿವರಿ, ಸಿ ಸೆಕ್ಷನ್ delivery ಅಂತ ನೋಡೋದಾದರೆ, ನಾರ್ಮಲ್ ಡೆಲಿವರಿ ಅವ್ರಿಗೆ ಬಾಡಿ ಆಲ್ಮೋಸ್ಟ್ 3 to 4 months ಕೂಡ ಕರೆಕ್ಟಾಗಿರುತ್ತೆ. ಅವರು 5 ಮಂತ್ಸ್ಗೂ ಕೂಡ ತಣ್ಣೀರನ್ನು ಮುಟ್ಬೋದು. ಬಟ್ ಆದರೆ ಮಾಡೋರಿದ್ದಾರೆ ಅಂದರೆ ಅವರು ಕೂಡ 9 ಮಂತ್ಸ್ವರೆಗೂ ತಣ್ಣೀರನ್ನು ಮುಟ್ಟೋದು ಬೇಡ. ಬಟ್ ಆದರೆ ಸಿ ಸೆಕ್ಷನ್ ಡೆಲಿವರಿ ಅವರಂತೂ 9 ಮಂತ್ಸ್ ರೆಸ್ಟನ್ನು ಮಾಡಲೇಬೇಕು. ಅವರು ತಣ್ಣೀರನ್ನು ಆಫ್ಟರ್ 9 ಮಂತ್ಸೇ ಮುಟ್ಟಬೇಕು. ಇಲ್ಲಾಂದರೆ ಬೇಗ ಶೀತ ಆಗೋದು, ಬೇಗ ಥಂಡಿ ಆಗೋದು, ಬೇಗ ಅವರಿಗೆ ಬಾಣಂತಿ ಸನ್ನಿ ಆಗೋದು, ಈ ರೀತಿ ಪ್ರಾಬ್ಲಮ್ಸು ಜಾಸ್ತಿ ಆಗಿಬಿಡತ್ತೆ. ಮಗುಗೂ ಪ್ರಾಬ್ಲಮ್ ಆಗುತ್ತೆ, ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ 9 ಮಂತ್ಸ್ವರೆಗೂ ಬಿಸಿನೀರನ್ನೇ ಬಳಸಬೇಕು, ಬಿಸಿನೀರನ್ನೇ ಕುಡಿಬೇಕು ಇಬ್ಬರೂ ಕೂಡ. ನಾರ್ಮಲ್ಲು ಸಿ ಸೆಕ್ಷನ್ನು 9 ಮಂತ್ಸ್ವರೆಗೂ ಬಿಸಿನೀರನ್ನೇ ಕುಡೀರಿ, ಬಿಸಿನೀರನ್ನೇ ಎಲ್ಲದಕ್ಕೂ ಬಳಸಬೇಕಾಗತ್ತೆ. ಆಫ್ಟರ್ 9 ಮಂತ್ಸೇ ತಣ್ಣೀರನ್ನು ಮುಟ್ಟೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಇರುತ್ತೆ. ಹಾಗೆ ಮುಟ್ಟು ಅಷ್ಟೇ, ಏನು ಮುಟ್ಟು ಅಷ್ಟೇ, ನಾರ್ಮಲ್ ಡೆಲಿವರಿ ಅವರಿಗೆ 3 to 4 months ಆದಮೇಲೆ ನೆಕ್ಸ್ಟು 3 ತಿಂಗಳಿಗೆಲ್ಲ ಅವರಿಗೆ ಮುಟ್ಟು ಅನ್ನೋದು ಪೀರಿಯಡ್ಸ್ ಅನ್ನೋದು ಆಗುತ್ತೆ. ಸಿ ಸೆಕ್ಷನ್ ಡೆಲಿವರಿಯವ್ರಿಗೂ ಅಷ್ಟೇ 3 ಮಂತ್ಸು, ನನಗೂ ಕೂಡ 3 ಮಂತ್ಸೇ, 3 ಮಂತ್ಸ್ಗೆಲ್ಲ ಮುಟ್ಟು ಅನ್ನೋದು ಆಗುತ್ತೆ. 9 ಮಂತ್ಸು 1 ವರ್ಷವರೆಗೂ ಮುಟ್ಟು ಆಗಿಲ್ಲ ಅಂದರೂ ಕೂಡ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಒಬ್ಬೊಬ್ಬರಿಗೆ ಆಫ್ಟರ್ 9 ಮಂತ್ಸು, ಆಫ್ಟರ್ 1 ಇಯರು ಎಷ್ಟೋ ಜನಕ್ಕೆ ಮುಟ್ಟು ಅನ್ನೋದು ಆಗುತ್ತೆ. 3 ಮಂತ್ಸ್ಗೂ ಆಗುತ್ತೆ. ಎಲ್ಲವೂ ಕೂಡ ನಾರ್ಮಲ್ಲು, ಯಾವುದೇ ಭಯ ಪಡೋ ಅವಶ್ಯಕತೆ ಇಲ್ಲ. ಬಟ್ ಇದರಲ್ಲಿ ಎಕ್ಸ್ಟ್ರಾ ಕೇರು, ಎಕ್ಸ್ಟ್ರಾ ರೆಸ್ಟು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ತುಂಬ ಬ್ಯಾಕ್ ಪೇಯ್ನ್ ಬರೋದ್ರಿಂದ ಡೆಲಿವರಿ ಆದಮೇಲೆ, ಅದರಲ್ಲಂತೂ ಸಿ ಸೆಕ್ಷನ್ ಆದಮೇಲೆ ತುಂಬ ಬ್ಯಾಕ್ ಪೇಯ್ನ್ ಇರುತ್ತೆ, ಸೊಂಟ ನೋವಿರುತ್ತೆ, ಹೊಟ್ಟೆ ನೋವಿರುತ್ತೆ. ಆದಷ್ಟು ರೆಸ್ಟ್ ಮಾಡಬೇಕು. ತುಂಬ ಹೊತ್ತು ಕೂತ್ಕೊಳ್ಳೋದು, ತುಂಬ ಹೊತ್ತು ನಿಂತ್ಕೊಳ್ಳೋದು, ತುಂಬ ಹೊತ್ತು ಓಡಾಡುವಂಥದ್ದು, ಭಾರ ಎತ್ತುವಂಥದ್ದು, ಈ ರೀತಿಯ ಕೆಲಸಗಳನ್ನು ಮಾಡಬಾರ್ದು. ಆದಷ್ಟು ರೆಸ್ಟನ್ನು ಮಾಡಿ, ಆದಷ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ರೆಸ್ಟನ್ನು ಮಾಡಿ. ಮುಂದಕ್ಕೆ ನಿಮ್ಮ ಫ್ಯೂಚರ್ಗೆ ಅದು ತುಂಬ ಹೆಲ್ಪ್ ಆಗುತ್ತೆ, ತುಂಬ ಯೂಸ್ ಆಗುತ್ತೆ. ಸೊ ಇವಾಗ ನೀವು ತುಂಬ ನೆಗ್ಲೆಕ್ಟ್ ಮಾಡೋದಾದರೆ ನಿಮಗೆ ಫ್ಯೂಚರಲ್ಲಿ ತುಂಬ ಕಷ್ಟ ಆಗುತ್ತೆ. ಸೊ ಕಿವಿಗೆ ಕಾಟನ್ನು ಹತ್ತಿಯನ್ನು ಇಟ್ಕೊಳ್ಳೋ ಅಂಥದ್ದು, ಬಟ್ಟೆ ಕಟ್ಕೊಳ್ಳೋ ಅಂಥದ್ದು, ವಿಕ್ಸನ್ನು ಹಚ್ಕೊಳ್ಳೋ ಅಂಥದ್ದು, ವಿಕ್ಸನ್ನು ಸೇರಿಸಿ ಕಿವಿಗೆ ಹತ್ತಿಗೆ ಸೇರಿಸಿ ಇಟ್ಕೊಳ್ಳೋ ಅಂಥದ್ದು, ಆ ಒಂದು ಕಾಟನಲ್ಲಿ ಒಂದು ಅರ್ಧ ಬೆಳ್ಳುಳ್ಳಿಯನ್ನು ಕಟ್ ಮಾಡಿಕೊಂಡು ಅದರಲ್ಲಿ ಸೇರಿಸಿ ಇಟ್ಕೊಳ್ಳೋ ಅಂಥದ್ದು, ಆದಷ್ಟು ಬೆಚ್ಚಗಿರುವಂಥದ್ದು, ಕೋಲ್ಡನ್ನು ಜಾಸ್ತಿ ಮಾಡ್ಕೊಳ್ಳದೆ ಇರೋದು, ಹೀಟಾಗಿ ಸ್ವಲ್ಪ ಹೀಟ್ ಪದಾರ್ಥಗಳನ್ನು ತಿನ್ನುವಂಥದ್ದು, ಸ್ವಲ್ಪ ಬೆಚ್ಚಗಿರುವಂಥದ್ದು, ಈ ರೀತಿ ಇದ್ದಾಗ ಬಾಣಂತಿ ಸನ್ನಿ ಕೂಡ ಆಗೋದಿಲ್ಲ, ಮಗುಗೂ ಕೂಡ ಒಳ್ಳೆಯದು, ನಿಮಗೂ ಕೂಡ ಒಳ್ಳೆಯದು. ಸೊ ಇದಿಷ್ಟು ಕೂಡ ನಾವು ಬಾಣಂತನ ಟೈಮ್ನಲ್ಲಿ ಇರಬೇಕಾಗಿರುವಂಥದ್ದು, ಈ ರೀತಿ ಇರಬೇಕಾಗಿರುತ್ತೆ. ಇಷ್ಟು ಟಿಪ್ಸೆಲ್ಲ ನಾವು ಫಾಲೋ ಮಾಡಲೇಬೇಕು. ಇದೆಲ್ಲವೂ ಕೂಡ ನಾನು ಹೇಳಿರೋ ಅಂಥದ್ದು ಮೇನ್ ಮೇನ್ ಪಾಯಿಂಟ್ಸ್ ನಾನು ಹೇಳಿರೋ ಅಂಥದ್ದು. ಸೊ ನಿಮಗೆ ಇನ್ಯಾವುದಾದ್ರೂ ಡೌಟ್ಸು, ಕ್ವಶನ್ಸು ಅರೈಸ್ ಆಗಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ, ನಾನು ಮತ್ತೆ ಅದಕ್ಕೆ ಆನ್ಸರ್ ಮಾಡೋದು ಅಥವಾ ವಿಡಿಯೋ ಮಾಡೋದು ಆ ಒಂದು ಕಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಒಟ್ಟಿನಲ್ಲಿ ನಾನು ಆನ್ಸರನ್ನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ ನನಗೆ ಗೊತ್ತು. ಬಟ್ ಆದರೆ ಒಂದೇ ಒಂದು ಲೈಕ್ ಕೊಡೋದನ್ನ ಮರೆತು ನೀವು ವಿಡಿಯೋವನ್ನು ಆಫ್ ಮಾಡಬೇಡಿ, ಲೈಕನ್ನು ಕೊಡಿ ಅಂತ ಹೇಳ್ತಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನೇ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.